ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ನೂರೈವತ್ತರಿಂದ ಇನ್ನೂರು ಮೀಟ್ರ್ ಸಬ್ ರೋಡು. ಇದು ಬಂದು ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಮಳ ಬೆಳಕೋಡಿಯಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ ಬಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದು ನೂರ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಒಂದು ಖಾಲಿ ಲ್ಯಾಂಡು, ಎರಡು ಎಕರೆ. ಇದು ಬಂದು ನೋಡಿ, ಹಳೆ ಕೋಕೋನಟ್ ಸ್ವಲ್ಪ ಇದ್ದು, ಇದ್ರಲ್ಲಿ ಬೋರ್ ಇಲ್ಲ. ಮೊದಲಿಂದ ಓಪನ್ ವೆಲ್ ಬಾವಿಗಳು ಓಡ್ತಾ ಇದ್ದು, ಇವಾಗ ಏನಾಗಿದೆ, ಬೋರ್ ಮಾಡಿಸ್ಕೋಬೇಕು. ಲ್ಯಾಂಡ್ ಬಂದು ಎರಡು ಎಕರೆ ಸಮತಟ್ಟವಾಗಿದೆ. ಇದು ಇವ್ರು ಬಂದು ಕುಂಟೆ ಬಂದು ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಸಬಲ್ ಆಗುತ್ತೆ. ಇದು ಬ ಸ್ನೇಹಿತರೆ, ಅಡಿಕೆ, ತೆಂಗು, ಬಾಳೆ, ಇನಿ ಇನಿ ಬೆಳೆ ಏನು ಬೇಕಾದ್ರೂ ಹಾಕ್ಬೋದು ಸ್ನೇಹಿತರೆ. ಶೇರ್ ಮಾಡಿ, ಸಪೋರ್ಟ್ ಮಾಡಿ.